ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇದು ಟಿವಿ ಫೈವ್ ಕನ್ನಡದ ಬಿಗ್ ಇಂಪ್ಯಾಕ್ಟ್. ನೀರಿಲ್ಲದೆ ಪರದಾಡ್ತಾ ಇದ್ದಂತ ಗ್ರಾಮಕ್ಕೆ ಸಿಕ್ತು ಜೀವ ಜಲ. ಟಿವಿ ಫೈವ್ ಸುದ್ದಿ ಪ್ರಸಾರವಾದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಮೈಸೂರಿನ ಹುಲ್ಲಹಳ್ಳಿ ವಾರ್ಡ್ಗೆ ಬೋರ್ ಕೊರೆಸಿದ್ದಾರೆ ಸ್ವತಃ ಅಧಿಕಾರಿಗಳು. ಹುಲ್ಲಹಳ್ಳಿಯ ಆರು ಏಳನೇ ವಾರ್ಡ್ನಲ್ಲಿ ನೀರಿಲ್ಲದೆ ಜನ ಪರದಾಡ್ತಾ ಇದ್ರು. ನಾಲ್ಕೈದು ತಿಂಗಳಿಂದ ಕುಡಿಯುವ ನೀರಿಲ್ಲದೆ ಕಷ್ಟಪಡ್ತಾ ಇದ್ರು ಜನ. ಟಿವಿ ಫೈವ್ ವರದಿಯ ಬಳಿಕ ಹುಲ್ಲಹಳ್ಳಿ ಗ್ರಾಮಕ್ಕೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಬೋರ್ನಲ್ಲಿ ನೀರು ಬರ್ತಾ ಇದ್ದಂತೆ ಹುಲ್ಲಹಳ್ಳಿ ಜನರಲ್ಲಿ ಸಂತಸ ಮನೆ ಮಾಡಿರೋದು ನೋಡಿ. ಅಲ್ಲಿ ನೀರಿಲ್ದೇನೆ ಜನ ಪರದಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ. ಸೂಕ್ತ ರೀತಿಯಾದಂತ ವ್ಯವಸ್ಥೆಯನ್ನ ಮಾಡಿ ಅಂತ ನಿಮ್ಮ ಟಿವಿ ಫೈವ್ ಧ್ವನಿ ಎತ್ತಿತ್ತು ಅಲ್ಲಿನ ಜನರ ಪರವಾಗಿ. ಇನ್ನು ಎಷ್ಟು ದಿನ ಇದೇ ತರ ಕಷ್ಟ ಪಡ್ಬೇಕು, ನೀರ್ ಹರಿಸ್ತಿರೋ ಇಲ್ವೋ ಅಂತ ಫೈನಲಿ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಸ್ವತಃ ಅವರೇನೆ ಇದೀಗ ಖುದ್ದಾಗಿ ಸ್ಥಳದಲ್ಲಿ ನಿಂತ್ಕೊಂಡು ಬೋರ್ ಕೊರೆಸೋದಕ್ಕೆ ಮುಂದಾಗ್ತಾ ಇರೋದು. ಒಂದು ಕುಡಿಯುವ ನೀರಿಗೆ ಅಂತ ಅಲ್ಲಿನ ಜನ ಹೈರಾಣಾಗಿ ಹೋಗಿದ್ರು. ಅಧಿಕಾರಿಗಳ ಮನೆಗೆ ಹೋಗಿದ್ರು, ಜನಪ್ರತಿನಿಧಿಗಳ ಮನೆಗೆ ಹೋಗಿದ್ರು, ಕೇಳ್ಕೊಂಡಿದ್ರು, ಬೇಡ್ಕೊಂಡಿದ್ರು, ಆಗ್ರಹಿಸಿದ್ರು, ಆಕ್ರೋಶ ಅಸಮಾಧಾನ ಹೊರ ಹಾಕಿದ್ರು. ಯಾವುದೇ ರೀತಿಯ ವ್ಯವಸ್ಥೆ ಮಾಡಿರ್ಲಿಲ್ಲ. ಬರೋಬ್ಬರಿ ನಾಲ್ಕೈದು ತಿಂಗಳಿಂದನೂ ಕುಡಿಯೋ ನೀರಿಗೆ ಅಂತ ಪರದಾಡ್ತಾ ಇದ್ರು. ಆದ್ರೆ ನಿಮ್ಮ ಟಿವಿ ಫೈವ್ ಈ ಬಗ್ಗೆ ವರದಿಯನ್ನ ಬಿತ್ತರಿಸಿತ್ತು. ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ನೇರ ಪ್ರಶ್ನೆಯನ್ನು ಇಟ್ಟಿದ್ವಿ. ನೀರು ಅಲ್ಲಿಗೆ ವ್ಯವಸ್ಥೆ ಮಾಡಿಕೊಡ್ತೀರೋ ಅಥವಾ ಕೊಡಲ್ವೋ ಅನ್ನೋದು ನಮ್ಮ ಪ್ರಶ್ನೆಯ ಜೊತೆಗೆ ಆದಷ್ಟು ಬೇಗ ನೀರು ಬರುವ ಹಾಗೆ ನೋಡ್ಬೇಕು ಅನ್ನೋದು ಕೂಡ ಆಗ್ರಹ ಆಗಿತ್ತು. ಟಿವಿ ಫೈವ್ ನಲ್ಲಿ ಸುದ್ದಿ ಪ್ರಸಾರ ಆಗ್ತಾ ಇದ್ದ ಹಾಗೇನೆ ಫೈನಲಿ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಇದೀಗ ಬೋರ್ ಕೊರೆಸ್ತಾ ಇರೋದನ್ನ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಹುಲ್ಲಹಳ್ಳಿಯ ಆರು ಮತ್ತು ಏಳನೇ ವಾರ್ಡ್ನಲ್ಲಿ ತೀರಾ ಹದಗೆಟ್ಟು ಪರಿಸ್ಥಿತಿ ಇತ್ತು ನೀರಿನ ವಿಚಾರದಲ್ಲಿ. ಜನ ರೋಡಲ್ಲಿ ನಿಂತ್ಕೊಂಡು ಹಿಡಿಶಾಪ ಹಾಕ್ತಾ ಇದ್ರು. ಇದೀಗ ಸ್ವತಃ ಅಧಿಕಾರಿಗಳೇ ಖುದ್ದಾಗಿ ಬೋರ್ ಕೊರೆಸ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಇದರಿಂದ ಅಲ್ಲಿನ ಗ್ರಾಮಸ್ಥರು, ಸ್ಥಳೀಯರು ಹರ್ಷ ವ್ಯಕ್ತಪಡಿಸ್ತಾ ಇದ್ದಾರೆ. ಟಿವಿ ಫೈವ್ ನ ಈ ಕೆಲಸಕ್ಕೆ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದಾರೆ.
ಜೈ karnataka ಸಂಘಟನೆ ಅಧ್ಯಕ್ಷ ಕಾಶಿ. ಏನ್ ಆರನೇ ಬ್ಲಾಕು ಏಳನೇ ಬ್ಲಾಕು ಕುಡಿಯೋ ನೀರಿನ ಸಮಸ್ಯೆ ಇತ್ತು. ಆ ನೀರಿನ ಸಮಸ್ಯೆ ಕಳೆದ ಮೂರು ತಿಂಗಳಿಂದ ಸಾರ್ವಜನಿಕರು ಅನುಭವಿಸ್ತಾ ಇದ್ರು. ಇಂದು ಅದಕ್ಕೆ ಅಧಿಕಾರಿಗಳು ಈ ಮಾಧ್ಯಮದಲ್ಲಿ ಯಾವಾಗ ಬಂತು, ಟಿವಿ ಮಾಧ್ಯಮದಲ್ಲಿ ಯಾವಾಗ ಪ್ರಸಾರ ಆಯ್ತು, ಎಚ್ಚೆತ್ತ ಅಧಿಕಾರಿಗಳು ಇವತ್ತು ಬೋರನ್ನ ತೆಗ್ಸಿ ನೀರು ನೋಡಿ ಯಾವ ರೀತಿ ಬರ್ತಾ ಇದೆ, ನೀರು ತುಂಬಾ ಒಳ್ಳೆ ಪ್ರಸಾರ ಬರ್ತಾ ಇದೆ ನೀರು. ಈ ಕೆಲಸನ ಕಳೆದ ಮೂರ್ ತಿಂಗಳಿಂದಲೇ ಮಾಡ್ಬೋದಾಗಿತ್ತು ಅವರು. ಆದ್ರೆ ಈಗ ನಮ್ಗೆ ಸಹಕರಿಸಿದಂತ ಈ ಮಾಧ್ಯಮ ಮಿತ್ರರು, ಟಿವಿ ಮಾಧ್ಯಮ ಮಿತ್ರರು, ಇವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ಹೀಗೆ ಜನಪರ ಕೆಲಸಗಳು, ಜನಕ್ಕೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನ ಪ್ರಸಾರ ಮಾಡಿ ಒಳ್ಳೇದಾಗ್ಲಿ ಅಂತಂತ ನಾನು ತಮ್ಮ ಮಾಧ್ಯಮ ಮಿತ್ರರಿಗೆ ಕೃತಜ್ಞ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅಲ್ಲಿ ಜೈ karnataka ಸಂಘಟನೆ ಅಧ್ಯಕ್ಷ ಕಾಶಿ.
ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಅಲ್ಲಿನ ಜನ ನೀರಿಲ್ದೇನೆ ಸಾಕಷ್ಟು ಸಮಸ್ಯೆನ ಎದುರಿಸ್ತಾ ಇದ್ರು. ಸೊ ಟಿವಿ ಫೈವ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ವರದಿ ಬಿತ್ತರಿಸಿತ್ತು. ಫೈನಲಿ ಇದು ಫಲಶ್ರುತಿ ಸಿಕ್ಕಿದೆ ಪುನೀತ್.
ಆ ಖಂಡಿತವಾಗಿ ನಿತಿ, ಯಾಕೆಂತ ಹೇಳಿದ್ರೆ ಆ ಕಪಿಲಾ ನದಿ ಇರ್ತಕ್ಕಂತ ಒಂದು ದೊಡ್ಡ ಗ್ರಾಮ ಅದು. ಆ ಒಂದು ಗ್ರಾಮದಲ್ಲಿ ಆ ಎರಡು ಭಾಗಗಳಿಗೆ ಅಂದ್ರೆ ಎರಡು ಬ್ಲಾಕ್ಗಳಿಗೆ ನೀರಿಲ್ಲದವರು ಕಳೆದ ನಾಲ್ಕೈದು ತಿಂಗಳಿಂದಲೂ ಕೂಡ ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ರು. ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿಯ ಆರು ಮತ್ತೆ ಏಳನೇ ವಾರ್ಡ್ನಲ್ಲಿ ನಾಲ್ಕೈದು ತಿಂಗಳಿನಿಂದ ನೀರಿಲ್ಲದೆ ಇದ್ದಂತಹ ಆ ಮನೆಯ ಜನ ಏನಿರ್ತಾರೆ ಅವರು ಅಕ್ಕಪಕ್ಕದ ಬೋರ್ಗಳನ್ನ, ಜೊತೆಗೆ ನೀರಿನ ಘಟಕಗಳು ದೂರದ ಭಾಗಗಳಲ್ಲಿ ಇರ್ತಕ್ಕಂತ ನೀರನ್ನ ಅವಲಂಬಿಸಬೇಕಾದಂತಹ ಒಂದು ಸ್ಥಿತಿ ನಿರ್ಮಾಣವಾಗಿತ್ತು. ಈ ಬಗ್ಗೆ ನಿನ್ನೆಯಷ್ಟೇ ಟಿವಿ ಫೈವ್ ಎರಡೆರಡು ಬಾರಿ ಸುದ್ದಿಯನ್ನ ಬಿತ್ತರಿಸುವಂತಹ ಒಂದು ಕೆಲಸವನ್ನ, ಜೊತೆಗೆ ಅಲ್ಲಿ ಆ ಮಹಿಳೆಯರು ಏನ್ ಸಮಸ್ಯೆಯನ್ನ ಎದುರಿಸ್ತಾ ಇದ್ರು ಇದೆಲ್ಲದರ ಬಗ್ಗೆ ಕೂಡ ಸಂಪೂರ್ಣವಾಗಿ ಸುದ್ದಿಯನ್ನ ಬಿತ್ತರಿಸುವಂತಹ ಒಂದು ಕೆಲಸವನ್ನು ಮಾಡಿತ್ತು. ಇದರಿಂದ ಎಚ್ಚೆತ್ತಂತ ಅಧಿಕಾರಿಗಳು ಟಿವಿ ಫೈವ್ ಬಿತ್ತರಿಸಿದ ಸುದ್ದಿಯಿಂದ ತಕ್ಷಣವಾಗಿ ಆ ಒಂದು ಹುಲ್ಲಹಳ್ಳಿಯ ಆರು ಮತ್ತೆ ಏಳನೇ ವಾರ್ಡ್ ಏನಿದೆ ಅಲ್ಲಿಗೆ ತೆರಳಿ ಅಲ್ಲಿ ಜನರ ಸಮಸ್ಯೆಯನ್ನು ಆಲಿಸುವ ಮುಖಾಂತರ ಅವರಿಗೆ ತಕ್ಷಣವಾಗಿ ಆ ಟ್ಯಾಂಕರ್ ಮುಖಾಂತರ ನೀರನ್ನು ಒದಗಿಸುವಂತ ಒಂದು ಕೆಲಸವನ್ನು ಮಾಡಿದ್ರು. ಜೊತೆಗೆ ಅಲ್ಲಿ ನೀರಿನ ಸಮಸ್ಯೆ ಏನಿತ್ತು ಅಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಸ್ಥಳೀಯರು ಮಾಡಿದಂತಹ ಸಂದರ್ಭದಲ್ಲಿ ಅಲ್ಲಿ ತಕ್ಷಣವಾಗಿ ಬೋರ್ ತೆಗೆಸುವಂತಹ ಒಂದು ಕೆಲಸವನ್ನು ಮಾಡಲಾಯಿತು. ಹೀಗಾಗಿ ಬೋರ್ ತೆಗೆಸಿದಂತೆ ಬಂದಂತಹ ನೀರಿನಿಂದ ಅಲ್ಲಿಯ ಸ್ಥಳೀಯರೆಲ್ಲರೂ ಕೂಡ ಒಂದು ರೀತಿ ಸಂತಸಗೊಂಡು ಸಂತಸಗೊಳ್ಳುವ ಮುಖಾಂತರ ಟಿವಿ ಫೈವ್ ಕೂಡ ಧನ್ಯವಾದವನ್ನು ತಿಳಿಸುವಂತ ಒಂದು ಕೆಲಸವನ್ನು ಮಾಡಿದ್ರು. ಯಾಕೆಂತ ಹೇಳಿದ್ರೆ ಕಳೆದ ಐದಾರು ತಿಂಗಳಿಂದ ಅವರು ನೀರಿಲ್ಲದೆ ಪ್ರತಿನಿತ್ಯವೂ ಕೂಡ ಏನ್ ಸಮಸ್ಯೆಯನ್ನು ಎದುರಿಸ್ತಾ ಇದ್ರು. ಸಾಕಷ್ಟು ಬಾರಿ ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಅಲ್ಲಿನ ಶಾಸಕರಿರ್ಬೋದು, ಜೊತೆಗೆ ಅಧಿಕಾರಿಗಳು ಇದ್ದಾರೆ, ಪಂಚಾಯತಿ ಅಧಿಕಾರಿಗಳು, ಇವರೆಲ್ಲರಿಗೂ ಕೂಡ ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದ್ರು. ಪ್ರತಿಭಟನೆಯ ಒಂದು ಹಂತಕ್ಕೂ ಕೂಡ ಹೋಗಿದ್ರು. ಅಷ್ಟೆಲ್ಲ ಆದ್ರೂ ಕೂಡ ಅಧಿಕಾರಿಗಳಾಗ್ಲಿ ಮತ್ತೆ ಚುನಾಯಿತ ಪ್ರತಿನಿಧಿಗಳಾಗ್ಲಿ ಅವ್ರಿಗಿರ್ತಕ್ಕಂಥ ಒಂದು ಸಮಸ್ಯೆಗೆ ಕ್ಯಾರೆ ಅಂತಕ್ಕಂಥ ಒಂದು ಕೆಲಸವನ್ನ, ಅಂದ್ರೆ ಅವ್ರ ಸಮಸ್ಯೆಗೆ ಸ್ಪಂದಿಸುವಂತದ್ದಿರ್ಲಿ, ಅವರ ಸಮಸ್ಯೆಯನ್ನ ಕೇಳುವಂತಹ ಒಂದು ಪ್ರಯತ್ನಕ್ಕೂ ಕೂಡ ಮುಂದಾಗಿರಲ್ಲ. ಹೀಗಾಗಿ ಆಕ್ರೋಶಗೊಂಡಂತಹ ಜನ ನೀರಿಲ್ಲದೆ ಅವರಿಗೆ ಇಡೀ ಶಾಪವನ್ನ ಹಾಕ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ರು. ಈ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದಂತಹ ಟಿವಿ ಫೈವ್ ವರದಿಯಿಂದ ಎಚ್ಚೆತ್ತಂತಹ ಅಧಿಕಾರಿಗಳು ತಕ್ಷಣವಾಗಿ ಅವರಿಗೆ ನೀರಿನ ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ನೀರಿನ ಸಮಸ್ಯೆಯಿಂದ ಕುಡಿಯುವ ನೀರಿಗೆ ಸಮಸ್ಯೆಯನ್ನು ಎದುರಿಸಿದಂತಹ ಜನ.